ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಎಷ್ಟೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಬಹುದು, ಕೋಟಿ ಕೋಟಿ ಆಸ್ತಿ ಮಾಡಿಕೊಂಡಿರುವಂತಹ ಕೊಳಕು ಜೀವಿ ಈತ. ಮುನಿರತ್ನ ಎಂಬ ರೌಡಿ ರಾಜಕಾರಣಿಯ ಬದುಕೆ ಒಂದು ದೊಡ್ಡ ಉದಾಹರಣೆ. ಆದರೆ ಈಗ ತಾನು ಬಂದ ಹಾದಿಯನ್ನೇ ಮರೆತು ಅಹಂಕಾರದಿಂದ ಮೆರಿತಾ ಇದ್ದಾನೆ. ನಮಸ್ತೆ ಸ್ನೇಹಿತರೆ, ನಮ್ಮ ಸ್ಟಾರ್ ರಾಜಕಾರಣಿಗಳದ್ದು ಒಬ್ಬೊಬ್ಬರದ್ದು ಒಂದೊಂದು ಕತೆ ಆದರೆ ಮುನಿರತ್ನ ಅವರದ್ದು ಬೇರೆ ಲೆವೆಲ್ ಸ್ಟೋರಿ. ಒಂದರ ಮೇಲೊಂದರಂತೆ ಮಾನವ ಕುಲಕ್ಕೆ ಅನಿಷ್ಟವನ್ನುತ್ತಿರುವಂತಹ ಮುನಿರತ್ನ ಎಂಬ ಕೊಳಕು ರಾಜಕಾರಣಿಯ ಕೊಳಕುಗಳೆಲ್ಲವೂ ಸಹ ಈಗ ಬಯಲಾಗ್ತಾ ಬಂದಿದ್ದಾವೆ. ಇದನ್ನು ನೀವೆಲ್ಲರೂ ಸಹ ನೋಡ್ತಾ ಇದ್ದೀರಿ. ಇನ್ನೂ ಎಷ್ಟು ಬಯಲಾಗುತ್ತೋ ಅಂತ ನಾವೆಲ್ಲ ಕಾದು ನೋಡಬೇಕಾಗಿದೆ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಎಷ್ಟೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಬಹುದು, ಕೃತ್ಯಗಳನ್ನು ಮಾಡಬಹುದು, ಮತ್ತು ಆ ಕೃತ್ಯಗಳಿಂದಲೇ, ಅಂತಹ ತಪ್ಪುಗಳಿಂದಲೇ ಆತ ಎಂಥ ಪಾತಾಳಕ್ಕೆ ಕುಸಿಯಬಹುದು ಅನ್ನೋದಕ್ಕೆ ಮುನಿರತ್ನ ಎಂಬ ರೌಡಿ ರಾಜಕಾರಣಿಯ ಬದುಕೆ ಒಂದು ದೊಡ್ಡ ಉದಾಹರಣೆ. ಬಾಯಿ ಬಿಟ್ಟರೆ ಹೊಲಸು ಮಾತನಾಡುವಂತಹ ಶಾಸಕ ಮುನಿರತ್ನ ಈಗ ಜಾತಿ ನಿಂದನೆ, ಕೊಲೆ ಬೆದರಿಕೆ, ಲಂಚ ಬೇಡಿಕೆ, ಹನಿ ಟ್ರಾಪ್, HIV ಸೋಂಕಿತ ಮಹಿಳೆಯರನ್ನ ದುರ್ಬಳಕೆ ಮಾಡಿಕೊಂಡಿರೋದು, ಅತ್ಯಾಚಾರ, ಹೀಗೆ ಹತ್ತಾರು ಹೊಲಸು ಕೆಲಸಗಳ ಪ್ರಕರಣದಲ್ಲಿ ಜೈಲು ಕಂಬಿ ಎಣಿಸ್ತಾ ಇದ್ದಾರೆ. ಮತ್ತೆ ಈಗಾಗಲೇ 15 ದಿನಗಳ ನ್ಯಾಯಾಂಗ ಬಂಧನ ಸಹ ನ್ಯಾಯಾಲಯ ಈತನ ಮೇಲೆ ಸೂಚಿಸಿದೆ. ಎಲ್ಲವನ್ನೂ ಮಾತಾಡೋಣ. ಅದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. Peepal TV Facebook ಪೇಜನ್ನು ಸಹ ಫಾಲೋ ಮಾಡೋದನ್ನು ಮರಿಬೇಡಿ. ಒಂದು ಪ್ರಕರಣದಲ್ಲಿ ಜಾಮೀನು ಸಿಕ್ಕರೂ ಈತನ ವಿರುದ್ಧ ದಾಖಲಾಗಿರುವಂತಹ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೆ ಕಗ್ಗಲಿಪುರ ಪೊಲೀಸರು ಎಳ್ಕೊಂಡೋಗಿ ಒಳಗಡೆ ಹಾಕೊಂಡಿದ್ದಾರೆ. ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ ಹಾಗೂ ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂತಹ ಮುನಿರತ್ನ ಆಡಿಯೋ ಸಾಕಷ್ಟು ವೈರಲ್ ಆಗಿದೆ. ಈ ನಾಡಿನ ದಲಿತ ಮತ್ತು ಒಕ್ಕಲಿಗರ ಎಂಬ ಎರಡು ಬಹುದೊಡ್ಡ ಸಮುದಾಯಗಳ ಮಹಿಳೆಯರ ಬಗ್ಗೆ ಈ ಪಾಪಿ ಅತ್ಯಂತ ಕೆಟ್ಟ ಕೊಳಕು ಭಾಷೆಯನ್ನು ಬಳಸಿದ್ದಾನೆ. ಅದನ್ನು ಕೇಳಿಸ್ಕೊಳ್ಳೋದಕ್ಕೂ ಅಸಹ್ಯ ಅನಿಸುತ್ತೆ. ಈಗ ಈ ಎರಡೂ ಸಮುದಾಯಗಳು ಮುನಿರತ್ನ ವಿರುದ್ಧ ತಿರುಗಿ ಬಿದ್ದಿದ್ದಾವೆ. ಇವರಿಂದ ತಪ್ಪಿಸ್ಕೊಳ್ಳೋದು ಸಾಮಾನ್ಯದ ವಿಚಾರ ಅಲ್ಲ ಅನ್ನೋದು ಸಹ ಈ ಮುನಿರತ್ನಿಗೆ ಅರಿವಾಗಿರಬೇಕು. ಕ್ಷಮಿಸಿ, ಇಲ್ಲೇ ಒಂದು ಕ್ಲಾರಿಫೈ ಮಾಡಿಬಿಡ್ತೀನಿ. ಕೆಲಸಕ್ಕೆ ಬಾರದವರನ್ನು ಸಹ ನಾವು ಗೌರವದಿಂದಲೇ ಕರಿಬೇಕು, ನೋಡಬೇಕಾಗತ್ತೆ. ಆದರೆ ಮುನಿರತ್ನ ಅಂತಹ ಅಯೋಗ್ಯ ರಾಜಕಾರಣಿಗಳನ್ನ ಹೇಗೆ ಕರೆಯೋದು ಹೇಳಿ? ಆತ ಮಾತನಾಡಿರುವಂಥದ್ದು ನಮ್ಮ ತಾಯಿಂದರ ಬಗ್ಗೆ. ಆದರೆ ಈ ಮುನಿರತ್ನ ಶಾಸಕ ಅಂತ ಗೌರವ ಕೊಡೋಣ ಅಂದರೆ ಆತ ಅದಕ್ಕೂ ಸಹ ಅನ್ಫಿಟ್. ಈತನನ್ನು ಬಹುವಚನದಿಂದ ಕರೀಲೇಬಾರದು. ಇಡೀ ಮಾನವ ಕುಲಕ್ಕೆ ಕಪ್ಪು ಚುಕ್ಕೆ ಈತ. ಜನರ ರಕ್ತ ಹೀರಿ RR ನಗರದ ತುಂಬ ಕೋಟಿ ಕೋಟಿ ಆಸ್ತಿ ಮಾಡಿಕೊಂಡಿರುವಂತಹ ಕೊಳಕು ಜೀವಿ ಈತ.
ಒಂದು ಆರ್ಡಿನರಿ ಕುಟುಂಬದಿಂದ ಬಂದಿರುವಂತಹ ಮುನಿರತ್ನ ಮೊದಲು ರೌಡಿಯಾಗಿ, ನಂತರ ಶಾಸಕನಾಗಿ, ಅನಂತರ ಸಚಿವನಾಗಿ ಬೆಳೆದ ಬಗೆ ಒಂದು ರೀತಿ ರೋಚಕ ಕತೆ. ಅಫ್ಕೋರ್ಸ್ ಆರ್ಡಿನರಿ ಕುಟುಂಬದಿಂದ ಬಂದು ಬೆಳೆದವರನ್ನು ನಾವು ಪ್ರೋತ್ಸಾಹಿಸಲೇಬೇಕು. ಆದರೆ ಇಷ್ಟೊಂದು ಕೆಟ್ಟ ಕೊಳಕು ಅಡ್ಡದಾರಿಗಳಿಂದ ಬೆಳೆದವರನ್ನು ಯಾವ ಮನಸ್ಸು ಪ್ರೋತ್ಸಾಹಿಸುತ್ತೆ ನೀವೇ ಹೇಳಿ. ಪ್ರೋತ್ಸಾಹಿಸಲೂಬಾರ್ದು ಸಹ. ಭ್ರಷ್ಟಾಚಾರವನ್ನು ಎಲ್ಲರೂ ಮಾಡ್ತಾರೆ, ಈತನದ್ದೇನು ಮಹಾ ಅಂತ ನಿಮ್ಗನ್ನಿಸ್ಬೋದು. ಆದರೆ ಈತ ಭ್ರಷ್ಟಾಚಾರವನ್ನಷ್ಟೇ ಮಾಡಿಲ್ಲ ಅನ್ನೋದನ್ನ ನಾವೆಲ್ಲರೂ ಸಹ, ನೀವೆಲ್ಲರೂ ಸಹ ನೆನ್ಪಿಟ್ಕೊಂಡಿರ್ಬೇಕಾಗತ್ತೆ. ಈ ಮುನಿರತ್ನನ ಪೂರ್ಣ ಹೆಸರು ಮುನಿರತ್ನಂ ಸುಬ್ರಹ್ಮಣ್ಯ ನಾಯ್ಡು. ರೌಡಿಯಿಂದ ರಾಜಕಾರಣಿಯಾಗಿ ಬದಲಾದ ತನ್ನ ಕಥೆಯನ್ನ ಈತನೇ ಹೇಳ್ಕೊಂಡಿದ್ದಾನೆ. ರವಿ ಬೆಳಗೆರೆಯವರ ಪಾಪಿಗಳ ಲೋಕದಲ್ಲಿ ಅನ್ನುವಂತಹ ಪುಸ್ತಕದಲ್ಲಿ ಈತನ ರೌಡಿಸಂ ಬಗ್ಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಬೇಕಾದ್ರೆ ನೀವು ಒಂದ್ಸರಿ ನೋಡ್ಬೋದು. ಆಂಧ್ರ ಪ್ರದೇಶದವರಾದ ಅಕ್ಷರಶಃ ಹೊಟ್ಟೆಗೆ ಇಟ್ಟಿಲ್ಲದೆ ಬದುಕನ್ನು ಆರಿಸಿಕೊಂಡು ಬದುಕನ್ನು ಕಟ್ಕೊಳ್ಳೋದಕ್ಕೆ ಅಂತ ಈತ ಬೆಂಗಳೂರಿಗೆ ಬಂದಂಥವ್ರು, ಇವರ ಕುಟುಂಬ. ಆದರೆ ಈಗ ತಾನು ಬಂದ ಹಾದಿಯನ್ನೇ ಮರೆತು ಅಹಂಕಾರದಿಂದ ಮೆರಿತಾ ಇದ್ದಾನೆ. ತಂದೆ ಗಾರೆ ಕೆಲಸ ಮಾಡ್ತಿದ್ರೆ ತಾಯಿ ಮನೆಯಲ್ಲಿ ಇಡ್ಲಿ ಮಾಡಿ ವ್ಯಾಪಾರವನ್ನ ಮಾಡ್ತಾ ಇದ್ರು. ಮುನಿರತ್ನ ಹುಡುಗನಾಗಿದ್ದಾಗ ಪ್ರತಿದಿನ ಬೆಳಗ್ಗೆ ಮತ್ತೆ ಸಂಜೆ ಇಡ್ಲಿ ವ್ಯಾಪಾರವನ್ನ ಮಾಡಬೇಕಾಗಿತ್ತು. ಓದಿನಲ್ಲಿ ಶತದಡ್ಡನಾಗಿದ್ದಂಥ ಮುನಿರತ್ನ 8ನೇ ಕ್ಲಾಸ್ ನಂತರ ಶಾಲೆಗೆ ಹೋಗಲೇ ಇಲ್ಲ, ಮತ್ತೆ ಶಾಲೆಗೆ ಹೋಗೋದಿಲ್ಲ ಅಂತ ಹಠ ಹಿಡಿದು ಶಾಲೆಯನ್ನು ಬಿಡ್ತಾರೆ. ಆದರೆ MLAಗೆ ಸ್ಪರ್ಧಿಸುವಂಥ ಸಂದರ್ಭದಲ್ಲಿ ತಾನು 10th pass ಅಂತ ತನ್ನ ಸರ್ಟಿಫಿಕೇಟನ್ನು ಸಲ್ಲಿಸಿದ್ದಾನೆ. ಅದೇನು ಗೋಲ್ಮಾಲ್ ಮಾಡಿದ್ನ ಅನ್ನೋದು ಗೊತ್ತಿಲ್ಲ. ಬಹುಶಃ ಈ ಗೋಲ್ಮಾಲ್ ಅನ್ನೋದು ಈತನಿಗೇನು ಹೊಸದೇನಲ್ಲ ಅಂತಲೇ ನಾವು ಅರ್ಥ ಮಾಡ್ಕೋಬೇಕು.
Golmaal, Golmaal, everything's gonna be Golmaal. Golmaal, Golmaal, everything's gonna be Golmaal.
ಈತ ಶಾಲೆ ಬಿಟ್ಟ ದಿನಗಳಲ್ಲೇ ಈತನ ಅಣ್ಣ ಕೊರಂಗು ಕೃಷ್ಣ ಎಂಬಾತ ಬೆಂಗಳೂರಿನಲ್ಲಿ ರೌಡಿಯಾಗಿ ಬೆಳೆಯತೊಡಗಿದ್ದಂತಹ ವ್ಯಕ್ತಿ. ಅಷ್ಟೊತ್ತಿಗಾಗಲೇ ತಂದೆ ಕೂಡ ತೀರ್ಕೊಂಡಿದ್ರು. ಅಣ್ಣನ ಬಾಲಂಗೋಚಿಯಾಗಿ ಈ ಮುನಿರತ್ನ ಕೂಡ ರೌಡಿಸಮ್ ಅನ್ನ ಮಾಡ್ತಾ ಇದ್ದ. ಈ ರೌಡಿಸಮ್ ಪ್ರಕರಣದಲ್ಲೇ ಕೊತ್ವಾಲ್ ರಾಮಚಂದ್ರ ಅನ್ನುವರ ಸ್ನೇಹವನ್ನ ಸಹ ಈತ ಸಂಪಾದನೆ ಮಾಡ್ತಾನೆ. ಕೊತ್ವಾಲ್ ರಾಮಚಂದ್ರ ತಂಡದಲ್ಲಿ ಒಬ್ಬ ಪ್ರಮುಖ ಡೀಲ್ದಾರನಾಗಿ ಮುನಿರತ್ನ ಗುರುತಿಸ್ಕೊಳ್ತಾನೆ. ಇದೇ 1986ರ ಕಾಲಘಟ್ಟದಲ್ಲಿ ಪೊಲೀಸರ ವ್ಯವಸ್ಥೆ ಅಂತಕ್ಕಂಥದ್ದು ತುಂಬ ಸ್ಟ್ರಾಂಗ್ ಆಗಿ ಮುಂದಕ್ಕೆ ಬರ್ತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ಕೊತ್ವಾಲ್ ರಾಮಚಂದ್ರ ಅವರ ಕೊಲೆಯಾಗತ್ತೆ. ಆಗ ಮುನಿರತ್ನ ಪೊಲೀಸ್ ಅಧಿಕಾರಿಗಳಿಗೆ ಅಕ್ಷರಶಃ ಕಾಲಿಗೆ ಬಿದ್ದು ನನಗೆ ಒಂದೇ ಒಂದು ಸಲ ಜೀವದಾನ ಮಾಡಿ, ನಾನು ಇನ್ಮುಂದೆ ಬದಲಾಗ್ತೇನೆ ಅಂತ ಬೇಡ್ಕೊಳ್ತಾನೆ. ಆಗಿನ ಹಿರಿಯ ಅಧಿಕಾರಿ ಬಿ ಅಶೋಕ್ ಏನೋ ಬದುಕೊಳ್ಳಿ ಪಾಪ ಅಂತ ಬಿಟ್ಟು ಕಳಿಸ್ತಾರೆ. ಅಂದಿನಿಂದ ಮುನಿರತ್ನ ನಿಜಕ್ಕೂ ಬದಲಾಗ್ತಾನೆ. ಆದರೆ ಮನುಷ್ಯನಾಗಿ ಅಲ್ಲ, ಮುಖವಾಡವನ್ನು ಧರಿಸಿ ಕೊಳಕು ರಾಜಕಾರಣಿಯಾಗಿ ಬದಲಾಗ್ತಾನೆ.
ಮುಂದೆ ಇದೇ ಮುನಿರತ್ನ 2010, 2013ರಲ್ಲಿ ಕಾಂಗ್ರೆಸ್ನಿಂದ ಬೆಂಗಳೂರು ಮಹಾನಗರ ಪಾಲಿಕೆ ಯಶವಂತಪುರ ವಾರ್ಡ್ ಸದಸ್ಯರಾಗಿ ಆಯ್ಕೆ ಆಗ್ತಾನೆ. ಅಷ್ಟೊತ್ತಿಗಾಗಲೇ BBMPಯ ಎಲ್ಲ ಮಗ್ಗುಲುಗಳಲ್ಲಿ ನಡೆಯುತ್ತಿದ್ದಂತಹ ಭ್ರಷ್ಟಾಚಾರವನ್ನು ಅರೆದು ಕುಡಿದಿದ್ದಂತಹ ಈ ಮುನಿರತ್ನ ತನ್ನ ಎಲ್ಲ ಅಡ್ಡಾದಾರಗಳನ್ನು ಬಳಸ್ಕೊಂಡು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀತಾನೆ. ಸಿಕ್ಕಾಪಟ್ಟೆ ಡೀಲ್ಗಳನ್ನೆಲ್ಲ ಮಾಡಿ ನೂರಾರು ಕೋಟಿಯ ಒಡೆಯನಾಗ್ತಾನೆ. ಈ ಕಾಂಗ್ರೆಸ್ನವರಿಗೆ ಒಂದು ಕೆಟ್ಟ ಚಟ ಇದೆ, ದುಡ್ಡಿದ್ದವರಿಗೆ ಮೊಳ ಹಾಕೋದು ಅಂತಾರಲ್ಲ ಹಾಗೆ. ದುಡ್ಡು ಇದೆಯಾ, ಖರ್ಚು ಮಾಡೋ ತಾಕತ್ತಿದೆಯಾ, ಬಂದು ನಿಲ್ಲು ಗೆಲ್ಲು. ಹೀಗೆ 2013ರಲ್ಲಿ ಈತನನ್ನ ಕರೆದು ಇವರಿಗೆ ಟಿಕೆಟನ್ನು ಕೊಡ್ತಾರೆ. ಅಲ್ಲಿಂದ ಈತನ ರಾಜಕೀಯ ಪಟ್ಟುಗಳಲ್ಲಿ ಎಷ್ಟೊಂದು ಪಳಗಿ ಬಿಡ್ತಾನೆ ಅಂದರೆ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. 2013, 2018, 2020, 2024ರಲ್ಲಿ RR ನಗರದ ಶಾಸಕನಾಗಿ ನಿರಂತರವಾಗಿ ಗೆಲ್ತಿರ್ತಾನೆ. ಸೋಲುವಂತಹ ಸುಳಿವು ಎಲ್ಲಾದರೂ ಸಿಕ್ಕರೆ ಯಾವ ಅಡ್ಡದಾರಿಗಳನ್ನು ಬೇಕಾದರೂ ಬಳಸ್ಕೊಂಡು ಈತ ಗೆಲುವನ್ನು ಸಾಧಿಸ್ತಿದ್ದ. ಈತ ಶಾಸಕನಾದ ಮೇಲೆ ಈಗಿನ ಕಾಂಗ್ರೆಸ್ ಮುಖಂಡರಾದ ಸಿದ್ದರಾಮಯ್ಯ, ST Somashekar, Byrathi Basavaraj ಮುಂತಾದವರೆಲ್ಲ ಈತನನ್ನ ಆಗ ಒತ್ತು ಮೆರೆಸ್ತಾರೆ, ತಮ್ಮ ಆಪ್ತ ಬಳಗಕ್ಕೆ ಸೇರಿಸ್ಕೊಳ್ತಾರೆ. ಈತಹ ಅದೆಂಥ ಕಿಲಾಡಿ ಬಕೆಟ್ ಅಂದ್ರೆ DK brothers ಅವರ ಸ್ನೇಹವನ್ನು ಸಹ ಆಗ ಗಳಿಸಿದ್ದ ಈತ. ಕಾಂಗ್ರೆಸ್ನಲ್ಲಿ ತನ್ನ ಎಲ್ಲ ಅಡ್ಡದಾರಿಗಳಿಗೆ ಅವಕಾಶ ಸಿಗೋದಿಲ್ಲ ಅಂತ ಗೊತ್ತಾದ ಕ್ಷಣ ಬಾಂಬೆ ಬಾಯ್ಸ್ಗಳ ಜೊತೆ ಆಪರೇಷನ್ ಕಮಲಕ್ಕೆ ಬಲಿಯಾಗಿ ಈ ಮುನಿರತ್ನ ಬಿಜೆಪಿಯ ಸರ್ಕಾರದಲ್ಲಿ 2021ರಲ್ಲಿ ತೋಟಗಾರಿಕೆಯ ಸಚಿವನಾಗಿಯೂ ಸಹ ಪ್ರಮೋಷನ್ ಅನ್ನ ತಗೊಳ್ತಾನೆ. ಆದರೆ ಈ ಪುಣ್ಯಾತ್ಮ ಅದೇನು ತೋಟಗಾರಿಕೆ ಮಾಡಿದ್ನೋ ಅವನಿಗೆ ಗೊತ್ತು. ಜನಕ್ಕೆ ಗೊತ್ತಿರುವಂತಹ ತೋಟಗಾರಿಕೆಯನ್ನಂತೂ ಸಹ ಈತ ಮಾಡಿರ್ಲಿಕ್ಕಿಲ್ಲ. ಮೊದಲಿನಿಂದಲೂ ಸಹ ಒಕ್ಕಲಿಗ ಸಮುದಾಯದವರನ್ನ ಕಂಡ್ರೆ ಉರಿದು ಬೀಳ್ತಿದ್ದಂಥ ಈ ಮುನಿರತ್ನ ಬಿಜೆಪಿಯಲ್ಲಿ ಆಕ್ಟಿವ್ ಆಗುತ್ತಿದ್ದಂತೆ DK brothers ವಿರುದ್ಧ ಬಹಿರಂಗವಾಗಿಯೇ ತೊಡೆ ತಟ್ಟಿ ಅವರನ್ನ ಆ ಜನ್ಮ ಶತ್ರುಗಳಂತೆ ಅವರ ವಿರುದ್ಧ ಮಾತಾಡಿದ್ದನ್ನ ಜನ ನೋಡಿದ್ದಾರೆ, ನೀವು ಸಹ ನೋಡಿದ್ದೀರಿ. ಈಗ ತಗಲಾಕೊಂಡಿರೋ ಮುನಿರತ್ನ ವಿಚಾರಕ್ಕೆ ಒಕ್ಕಲಿಗರೇ ಆದ್ರಂತಹ DK brothers ಸುಮ್ಮನಾಗ್ತಾರೆ ಅಂತ ಖಂಡಿತ ಯಾರಿಗೂ ಅನ್ಸಲ್ಲ. ಮುನಿರತ್ನ ಒಂದು ಹೆಜ್ಜೆಯನ್ನ ಮುಂದೆ ಯೋಚನೆ ಮಾಡಿದ್ರೆ DK brothers 10 ಹೆಜ್ಜೆ ಮುಂದಿಟ್ಟು ಯೋಚನೆಯನ್ನ ಮಾಡ್ತಾರೆ. ಅಭಿ ರುಕೋಜರ ಅಂತ ನಾವು ನೀವೆಲ್ಲ ಮುಂದೆ ಏನಾಗತ್ತೆ ಅಂತ ಕಾಯಬೇಕಾಗಿದೆ.
ಬಂದ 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 ನೋಡು DK ಸಾಹೇಬ.
ಇನ್ನು ಈತನ ಸಿನಿಮಾ ಶೋಕಿಯನ್ನು ನೋಡೋದಾದರೆ ಈತ ಮುನಿರತ್ನನಿಗೆ ರಾಜಕೀಯವಷ್ಟೇ ಸಿನಿಮಾ ಶೋಕಿಯೂ ಇದ್ದಿದ್ದರಿಂದ ನಿರ್ಮಾಪಕನಾಗಿ ಸಹ ಗುರುತಿಸಿಕೊಂಡು ಹಲವು ಸಿನಿಮಾಗಳಿಗೆ ದುಡ್ಡು ಹಾಕಿರೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆ ಪೈಕಿ ಆಂಟಿ ಪ್ರೀತ್ಸೆ, ಕಂಬಾಲಹಳ್ಳಿ, ಅನಾಥರು, ಕಟಾರಿವೀರ, ಸುರಸುಂದರಾಂಗಿ, ಕುರುಕ್ಷೇತ್ರ ಈತನ ನಿರ್ಮಾಣದ ಪ್ರಮುಖ ಸಿನಿಮಾಗಳು ಅಂತ ಹೇಳ್ಬೋದು. ಸಿನಿಮಾ ಒಡನಾಟದಲ್ಲೇ ತನ್ನದೇ ಜಾತಿಯ ಬಂಧು ರಾಕ್ಲೈನ್ ವೆಂಕಟೇಶ್ ಅವರ ಸ್ನೇಹ ಸಿಕ್ಕು ಅವರ ಮಗನಿಗೆ ತನ್ನ ಮಗಳನ್ನು ಕೊಟ್ಟು ನೆಂಟಸ್ತನವನ್ನು ಸಹ ಈತ ಬೆಳೆಸಿದ್ದಾನೆ. ಇದೆಲ್ಲವೂ ಈತನ ಬದುಕಿನ ಜೀವನದ ಪುಸ್ತಕವಾದರೆ, ಇನ್ನೂ ಈತ ಮಾಡಿರುವಂತಹ ಕೊಳಕು ಡೀಲ್ಗಳ ಬಗ್ಗೆ ಹೇಳಿದರೆ ಬಹುಶಃ ಅದೊಂದು ಬೃಹತ್ ಗ್ರಂಥವಾಗುತ್ತೆ.
2014ರಲ್ಲಿ ಮುನಿರತ್ನ ನಿವಾಸದಿಂದ RR ನಗರಕ್ಕೆ ಸಂಬಂಧಿಸಿದಂತೆ ಸುಮಾರು 1016 BBMP ಕಡತಗಳನ್ನು ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿ ಅವರ ವಶಕ್ಕೆ ತೆಗೆದುಕೊಂಡಿರ್ತಾರೆ. ಅದರಲ್ಲಿ ಈತ 1500 ಕೋಟಿ BBMP ನಕಲಿ ಬಿಲ್ ಸೃಷ್ಟಿ ಮಾಡಿರುವ ಫೈಲ್ಗಳು ಇರುತ್ತವೆ. ಮತ್ತೆ ಈತನ ಬಹುತೇಕ ಕಾಮಗಾರಿಗಳು ಬಿಳಿ ಕಾಗದದಲ್ಲಿ ಮಾತ್ರ ನಿರ್ಮಾಣ ಆಗಿದೆ ಎಂಬ ಆರೋಪ ಸಹ ಆಗ ಬಲವಾಗಿ ಕೇಳಿಬಂದಿತ್ತು. ಹಾಗಾಗಿ ಈತ BBMP ಅಧಿಕಾರಗಳನ್ನು ಬುಟ್ಟಿಗೆ ಹಾಕ್ಕೊಂಡು ಒಂದಿನ ಈತ ತನ್ನ ಮನೆಯಿಂದ ಸಂಗ್ರಹಿಸಿ ತಂದಂತಹ ಫೈಲ್ಗಳನ್ನು ಇಟ್ಟಿರುವ ED ಬಿಲ್ಡಿಂಗ್ಗೆ ಬೆಂಕಿ ಹಾಕಿಸಿದ ಅನ್ನೋ ಆರೋಪ ಈತನ ಮೇಲೆ ಇರುವಂಥದ್ದು. ಇನ್ನೊಮ್ಮೆ BBMP ಹೊತ್ತಿ ಉರಿತಲ್ಲ, ಅದು ಸಹ ಈತನಿಂದಲೇ ಅನ್ನುವಂತಹ ಆರೋಪ ಸಹ ಈತನ ಮೇಲೆ ಇದೆ. ಮುನಿರತ್ನ ವಿರುದ್ಧ ವಿವಾದಗಳು ಸುತ್ತುಕೊಂಡಿರತಕ್ಕಂಥದ್ದು ಇದೇ ಮೊದಲಲ್ಲ. ನಕಲಿ ಗುರುತಿನ ಚೀಟಿ ಆರೋಪವೂ ಸಹ ಈತನ ಮೇಲೆ ಬಂದಿತ್ತು. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಚುನಾವಣಾ ಭಾಷಣದಲ್ಲಿ ಇದನ್ನ ಉಲ್ಲೇಖ ಮಾಡಿದ್ರು.
हजारों की तादाद में फर्जी I card बना करके चुनाव जीतने का कांग्रेस का एक तरीका, karnataka की जनता ने ऐसी कांग्रेस को कभी माफ नहीं करना चाहिए।
2018ರಲ್ಲಿ karnataka ದ ವಿಧಾನಸಭೆ ಚುನಾವಣೆಗೂ ಕೆಲ ದಿನಗಳ ಮೊದಲು ಜಾಲಹಳ್ಳಿಯ ಅಪಾರ್ಟ್ಮೆಂಟ್ ಒಂದರಲ್ಲಿ ಚುನಾವಣಾ ಆಯೋಗವು ದಾಳಿಯನ್ನು ಮಾಡಿ ಸುಮಾರು 10,000 ನಕಲಿ ಮತದಾರರ ಗುರುತಿನ ಚೀಟಿಗಳನ್ನು ಪತ್ತೆ ಹಚ್ಚಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ಪೊಲೀಸರು ಮುನಿರತ್ನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡ ದಾಖಲು ಮಾಡಿದರು. ಈ ಪ್ರಕರಣದ ಹಿನ್ನೆಲೆಯಲ್ಲಿ RR ನಗರ ಕ್ಷೇತ್ರದ ಚುನಾವಣೆ ಮೇ 28ಕ್ಕೆ ಆ ಕ್ಷಣದಲ್ಲಿ ಮುಂದೂಡಲಾಗಿತ್ತು. ಆದರೆ ನಂತರ ನಡೆದಂತಹ ಚುನಾವಣೆಯಲ್ಲೂ ಸಹ ಮುನಿರತ್ನ ಗೆದ್ದಿದ್ದ. ಬಹುಶಃ RR ನಗರದ ಜನಕ್ಕೆ ಈತನ ನಿಜವಾದ ಮುಖ ಇನ್ನೂ ಸಹ ಕಂಡಿಲ್ಲ ಅಂತ ಕಾಣುತ್ತೆ. ಈಗ ಈಗ ಇವರಿಗೆ ಕಾಣ್ತಾ ಇರುವಂಥದ್ದು. ಇಂಥ ಮುನಿರತ್ನ ವಿರುದ್ಧ ಮಹಿಳಾ ನಾಯಕಿಯರು ಸಹ ಮೊದಲಿನಿಂದಲೂ ಆರೋಪಗಳನ್ನು ಮಾಡ್ತಾ ಬಂದಿದ್ರು. ಮಾಜಿ ಪಾಲಿಕೆ ಸದಸ್ಯರಾದಂಥ ಆಶಾ ಸುರೇಶ್, ಲಗ್ಗೆರೆ ಮಂಜುಳಾ ನಾರಾಯಣ ಸ್ವಾಮಿ ಅವರು ಮತ್ತು ಮಮತಾ ವಾಸುದೇವ್ ಅವರು ಮುನಿರತ್ನ ಎಂಥ ಕೊಳಕು ಎಂಬುದರ ಬಗ್ಗೆ ಆಗಾಗ ಮಾತನಾಡ್ತಾನೆ ಬಂದಿದ್ದಾರೆ. ಈ ಮೂವರು ಪಾಲಿಕೆ ಸದಸ್ಯರಿಗೆ ಮುನಿರತ್ನ ಒಂದಲ್ಲ ಒಂದು ರೀತಿ ಟಾರ್ಚರನ್ನು ಕೊಡ್ತಿದ್ದ ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಕ್ಷೇತ್ರದಲ್ಲಿ ಯಾವುದೇ ರೀತಿ ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ಕೊಡಲ್ಲ, ಶಾಸಕರ ಗಮನಕ್ಕೆ ತರದೆ ಯಾವುದಾದ್ರು ಕೆಲಸವನ್ನು ಮಾಡಿದ್ರೆ ಅಂಥವರ ವಿರುದ್ಧ ಈತನ ಜೊತೆ ಜೈಕಾರ ಹಾಕುವಂಥವರು ಇವರು ಬಂದು ಜೋರನ್ನು ಮಾಡ್ತಿದ್ರು ಇವ್ರ ಮೇಲೆ. ವಿವಾದಗಳ ಬೆಂಕಿಯಲ್ಲಿ ಮೈ ಕಾಯಿಸ್ಕೊಳ್ಳುವಂಥ ಗುಣ ಇರುವಂತಹ ಈ ಮುನಿರತ್ನ ಈ ಹಿಂದೆ ಉರಿಗೌಡ ನಂಜೇಗೌಡ ವಿವಾದ ತೀವ್ರ ಸ್ವರೂಪವನ್ನು ಪಡ್ಕೊಂಡಂಥ ಸಂದರ್ಭದಲ್ಲಿ ಆ ಹೆಸರಲ್ಲಿ ಸಿನಿಮಾ ಮಾಡೋದಾಗಿ ಘೋಷಣೆಯನ್ನು ಕೂಡ ಮಾಡಿದ್ದ. ಮುಂದೆ ಒಕ್ಕಲಿಗರ ವಿರೋಧ ಜೋರಾದ್ರಿಂದ ಅಂಡು ಸುಟ್ಟ ಬೆಕ್ಕಿನಂತೆ ಸುಮ್ಮನಾಗ್ಬಿಟ್ಟಿದ್ದ. ಇಷ್ಟೆಲ್ಲ ಭಯ ಇದ್ರೂ ಒಕ್ಕಲಿಗರ ಮನೆಯವರನ್ನ ಕರೀತಾನೆ ಅಂತಂದ್ರೆ ಈತನಿಗೆ ಎಷ್ಟು ಅಹಂಕಾರ ಇರಬೇಕು ಅಂತ ನೀವೇ ಒಮ್ಮೆ ಯೋಚನೆಯನ್ನ ಮಾಡಿ. ಹನಿ ಟ್ರ್ಯಾಪ್ ಈಗ ಕೇಳಿ ಬಂದಿರುವಂತಹ ಬಹುದೊಡ್ಡ ಆರೋಪ ಈತನ ಮೇಲೆ. ಕೊಳಕಾತಿ ಕೊಳಕು ಕೃತ್ಯಗಳಲ್ಲಿರುವಂತಹ ಅತಿ ಕೆಟ್ಟ ಆರೋಪ ಅಂತಲೇ ಹೇಳ್ಬೋದು. ತನಗೆ ಆಗದವರನ್ನ ಮಣಿಸೋಕೆ, ಹಣಿಸೋಕೆ HIV ಪೀಡಿತ ಮಹಿಳೆಯರಿಂದ ಈ ಮುನಿರತ್ನ ಹನಿ ಟ್ರಾಪ್ ಮಾಡಿಸ್ತಿದ್ದ ಅನ್ನೋದನ್ನ ಕೇಳೋಕ್ಕೂ ಅಸಹ್ಯ. ಆದರೂ ಸಹ ಈ ವಿಚಾರ ಈಗ ಬೆಳಕಿಗೆ ಬಂದಿದೆ. ಇನ್ನು ಮುನಿರತ್ನ ವಿರುದ್ಧ ಕೇಳಿಬಂದಿರುವಂತಹ ಗಂಭೀರ ಸ್ವರೂಪದ ಆರೋಪಗಳಲ್ಲೇ ಇದು ಪ್ರಮುಖವಾದ ಆರೋಪ. ಈ ಬಗ್ಗೆ ವರ್ಷದ ಹಿಂದೆ ಮಾಜಿ ಪಾಲಿಕೆ ಸದಸ್ಯ ವೇಲು ನಾಯ್ಕರ್ ಅನ್ನುವಂಥವರು ಮುನಿರತ್ನ ವಿರುದ್ಧ ಬಹಿರಂಗವಾಗಿ ಈ ಆರೋಪಗಳನ್ನು ಮಾಡ್ತಾ ಬಂದಿದ್ರು. ಹೀಗೆ ಮುನಿರತ್ನನ ಕೊಳಕುಗಳ ಬಗ್ಗೆ ಹೇಳ್ತಾ ಹೋದ್ರೆ ಅದೊಂದು ಹನುಮನ ಬಾಲದಂತೆ ಬೆಳೀತಾನೆ ಹೋಗುತ್ತೆ. ಬೇಸರದ ವಿಚಾರ ಅಂತಂದ್ರೆ ಜನ ಕೂಡ ಕರಪ್ಟ್ ಆಗಿದ್ದಾರೆ. ಇಂಥ ರಾಜಕಾರಣಿಗಳ ಅಸಹ್ಯಗಳು ಗೊತ್ತಿದ್ರೂ ಸಹ ಅಂಥವರನ್ನೇ ಓಟ್ ಹಾಕಿ ಗೆಲ್ಲಿಸ್ತಾರೆ. ಜನ ಎಲ್ಲಿವರೆಗೆ ಇಂಥವರನ್ನ ಸೋಲಿಸುವಂತಹ ಕೆಲಸವನ್ನ ಮಾಡಲು, ಆ ಮೂಲಕ ಅವರಿಗೆ ಬುದ್ಧಿ ಕಲಿಸುವಂತಹ ಕೆಲಸವನ್ನ ಮಾಡಲು, ಅಲ್ಲಿಯ ತನಕ ಇಂತಹ ಕೊಳಕುಗಳು ವಿಜೃಂಭಿಸ್ತಲೇ ಇರ್ತವೆ. ಇನ್ನಾದರೂ ಜನ ಬದಲಾಗಲಿ, ಮುನಿರತ್ನನಂತಹ ಕ್ರಿಮಿರತ್ನಗಳು ಜನರಿಂದ ದೂರ ಇರಲಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸೋಣ. ಮುಂದೆ ಮತ್ತೊಂದು ಎಪಿಸೋಡೊಂದಿಗೆ ನಿಮ್ಮೊಟ್ಟಿಗೆ ಸಿಗ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ Peepal TV. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು, ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.